ನಮ್ಮ ಹೆಸರು ನಾಗೇಶ್ ಅಂತ. ಇದು ಕೋಲಾರ ಜಿಲ್ಲೆ MULBAGAL ತಾಲೂಕು ದುಗ್ಗಸಂದ್ರ ಹೋಬಳಿ ಮುಡಿನೂರು ಪಂಚಾಯತಿ ನಿಚ್ಚನಗುಂಟೆ ಅಂತ ಒಂದು ಗ್ರಾಮ ನಮ್ಮದು. ಇಲ್ಲಿ ತುಂಬ ಒಂದು 5 ವರ್ಷಗಳ ಹಿಂದೆ ಒಂದು ಚಿಕ್ಕದು ದೇವಸ್ಥಾನ ಇತ್ತು, ಗುಡಿ ಇತ್ತು. ಅದನ್ನು ನಾವು ಶಿಥಿಲಗೊಳಿಸಿ ಪುನರ್ನಿರ್ಮಾಣ ಮಾಡಿದ್ದೀವಿ. ಬಟ್ ವಿಗ್ರಹ ಬಂದ್ಬಿಟ್ಟು ತುಂಬ ಪುರಾತನವಾದದ್ದು. ಇದು ತುಂಬ ಶಕ್ತಿ ಇದೆ, ತುಂಬ ಪವಿತ್ರವಾದ ಒಂದು ಸ್ಥಳ ಅಂತ ಹೇಳ್ಬೋದು ಇದನ್ನ. ಇದು ಬಂದ್ಬಿಟ್ಟು ನಮ್ಮ ಕೊಲದೇವಿ ಗರುಡ ದೇವಸ್ಥಾನ ಇದೆಯಲ್ಲ, ಅದರ ಸಮೀಪ ಬರ್ತದೆ. ನಮಗೆ ಪೋಸ್ಟ್ ಆಕ್ಚುಲಿ ಅದೇ ಬರುತ್ತೆ ಕೊಲದೇವಿ. ಅದಕ್ಕೆ ನಮಗೆ ಒಂದು 2 ಕಿಲೋಮೀಟರ್ಸ್ ಡಿಫರೆನ್ಸ್ ಇರುತ್ತೆ. ಮತ್ತು ಇದು ನಾವು 5 ವರ್ಷದಿಂದ ಇದಕ್ಕೆ ತುಂಬ ಜನ ಪರಿಶ್ರಮ ಪಟ್ಟು ಇದನ್ನು ನಾವು ಕಟ್ಟಿದ್ದೀವಿ. ಈಗ ನಾವು 7 6 7 6 8 ಮತ್ತು 2025 7/8/2025ರಂದು 2 ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ
ಸಹಕಾರ.
ಸಹಕಾರ ಎಲ್ಲರ ಸಹಕಾರನೂ ಇದೆ. ಎಲ್ಲರೂ ಸೇರಿ ನಾವು ನಿರ್ಮಾಣ ಮಾಡಿರ್ತೀವಿ. ಇದಕ್ಕೆ ದೇವಿಶ್ರೀ ಗುರೂಜಿ, ಜ್ಯೋತಿಷಿ ರತ್ನಾಕರ ರತ್ನ ಜ್ಯೋತಿಷಿ ದೇವಿಶ್ರೀ ಅವರು ಬಂದಿದ್ರು. ಮತ್ತೆ ಪೆನ್ನಗೊಂಡದಿಂದ ಒಬ್ಬರು ಸ್ವಾಮೀಜಿ ಬಂದಿದ್ರು. ಅವರು ಯಾವ್ದು ಪೀಠ ಅದು?
ಮಹೇಶ್ವರಿ ಪೀಠ.
ಮಹೇಶ್ವರಿ ಯೋಗೇಶ್ವರಿ ಮಹೇಶ್ವರಿ ಪೀಠದಿಂದ ಒಬ್ಬರು ಬಂದಿದ್ರು, ಗುರೂಜಿ ಅವರು ಬಂದಿದ್ರು.
ಯೋಗಿನೇಶ್.
ಮತ್ತೆ ಇಲ್ಲಿ ಶಿವಪುರ ಹೊಸಳ್ಳಿಯಿಂದ ಒಬ್ಬರು ಸ್ವಾಮೀಜಿ ಇದ್ದಾರೆ, ಚಂದ್ರಸ್ವಾಮಿ ಅವರು, ಚೌಡೇಶ್ವರಿ ದೇವರು.
ಅವರು ಬೆಳಗ್ಗೆ ಪ್ರತಿಷ್ಠಾಪನೆ
ಅವ್ರು ತುಂಬಾ ಪ್ರಯತ್ನ ಪಟ್ಟು ಅವ್ರ ಸಹಕಾರದಿಂದ ಇದು ನಡೆದಿದೆ ಈ ಒಂದು ಕೆಲಸ. ಮತ್ತೆ ಇದಕ್ಕೆ ತುಂಬಾ ಜನ ಸಹಕಾರ ಮಾಡಿದ್ದಾರೆ.
ತನು ಮನ ಧನ ಎಲ್ಲ
ತನು ಮನ ಧನ ಎಲ್ಲರ ಸಹಕಾರನೂ ಮಾಡಿದ್ದಾರೆ.
ಹೋಗ್ಲಿ.
ನಮ್ಮ ಗ್ರಾಮಸ್ಥರು ಮತ್ತೆ ಎಲ್ಲ ಈ ನಮ್ಮ ಹೋಬಳಿ ಲೆವೆಲ್ ಮತ್ತೆ ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲ್ ಎಲ್ಲರೂ ಸಹಕಾರನೂ ಇದೆ. ಎಲ್ಲರಿಂದ ಇದು ನಿರ್ಮಾಣ ಆಗಿದೆ. ನೆಕ್ಸ್ಟ್ ಇದು 49 ದಿವಸ ಇದು ಕಾರ್ಯಕ್ರಮ ಪೂಜೆ ಇರತ್ತೆ,
ಕಾರ್ಯಕ್ರಮ
ಮಂಡಲ ಪೂಜೆ.
ಮಂಡಲ ಪೂಜೆ ಇರತ್ತೆ. 49 ದಿವಸ ಆದ್ಮೇಲೆ ಇದಕ್ಕೆ ಒಂದು
ಊರಬ್ಬ ಅಂತ ಅಲ್ಲಿ ಮಾಡೋಣ ಅಂತ ಪ್ರಯತ್ನ ಮಾಡ್ಕೊಂಡಿದ್ವಿ. ನೋಡೋಣ, ಅದು ಆಯಮ್ಮನ ಅನುಗ್ರಹ.
ನಿನ್ನೆ ಇವತ್ತು ಏನೇನ್ ದೇವತಾ ಕಾರ್ಯಗಳು ಮಾಡಿದ್ವಿ?
ಸರ್ ನಿನ್ನೆ ಅದು ಹೇಳೋಣ ಏನು ಅಂತ.
ನಿನ್ನೆ ಜಾವ
ಹೇಳಿ ಹೇಳಿ. ಹೇಳೋಣ, ನಿಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡಿ.
ನಾವು ಶ್ರೀನಿವಾಸ ಗೌಡ ಅಂತ, ನಿಚ್ಚನಗುಂಟೆ ಗ್ರಾಮದ ಶ್ರೀನಿವಾಸ ಗೌಡ ಅಂತ ನನ್ನ ಹೆಸರು. MULBAGAL ತಾಲೂಕು ದುಗ್ಗಸಂದ್ರ ಹೋಬಳಿ ಮುಡಿನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಸಣ್ಣ ಗ್ರಾಮ, ಯಾರಿಗೂ ಗೊತ್ತೇ ಇಲ್ಲ ನಮ್ಮ ಗ್ರಾಮ ಅಂತ. ಇನ್ನೊಂದೇನಂದ್ರೆ ವಿಶೇಷ, ಈ ಗ್ರಾಮ ಚಿಕ್ಕ ಗ್ರಾಮ ಆದ್ರೂ ದೇವಿಶ್ರೀಗಳು ಗುರೂಜಿಯವರು ಅಷ್ಟಾಗ್ಬೇಕಂದ್ರೆ ನಮ್ಮೂರೇ ಕಾರಣ. ಯಾಕಂದ್ರೆ ಅವರು ಪ್ರೈಮರಿ ಸ್ಕೂಲ್ಗೆ ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ರು. ಮತ್ತೆ ಅವರು ಸಂಬಂಧಪಟ್ಟಂತ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹಳೆದು ಪುರಾತನದೇ, ಅದು ಅರ್ಚಕರವರು. ಆದ್ರೆ ಅವರು ಮೊದಲು ಪ್ರೈಮರಿ ಸ್ಕೂಲ್ ಓದುವವರೆಗೂ ನಮ್ಮ ಗ್ರಾಮದಲ್ಲಿ ಅರ್ಚಕರು ಮಾಡ್ತಾ ಇದ್ರು. ಮತ್ತೆ ಅವರು ಬೇರೆ ಕಡೆ ಹೋದ್ಮೇಲೆ ಅವ್ರ ತಂದೆ ಇದಾದ್ರು. ಆದ್ರೂ ನಮ್ಮ ಗ್ರಾಮದ ಒಂದು ಮಹಿಮೆ ಇದೆ. ಈ ಗಂಗಮ್ಮ ಗ್ರಾಮ ದೇವತೆ ಇದ್ದಾರಲ್ಲ, ಯಾರಿಗೂ ಗೊತ್ತಾಗಲ್ಲ ಅದು. ಏನು ಬೇಡಿದ್ರೆ ಅದನ್ನ ಮನಸ್ಸಲ್ಲಿರೋದನ್ನ ಆಯಮ್ಮನ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಕೈಯಲ್ಲಿ ಎಷ್ಟೋ ಸಲ ಪ್ರಯತ್ನ ಮಾಡಿದ್ರು ನಮ್ಮ ಹಿರಿಯರಾಗ್ಲಿ ನಾವಾಗ್ಲಿ ಕಟ್ಲಿಕ್ಕೆ ಆಗ್ಲಿಲ್ಲ ಅದನ್ನ ಪ್ರತಿಷ್ಠಾಪನೆ ಮಾಡಕ್ಕೆ. ಅದೇ ನಾನು 5 ವರ್ಷಗಳು ಹಿಂದೆ ನಾವು ಪ್ರತಿಷ್ಠಾಪನೆ ದೇವರು ಇದು ದೇವಸ್ಥಾನ ಹೊಸ ಕಟ್ಟಡ ನಿರ್ಮಾಣ ಮಾಡ್ಬೇಕಂದಾಗ ಊರಿನಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಅದನ್ನೆಲ್ಲ ಹೋಮ ಮಾಡಿ ತೆಗೆದ್ವಿ. ಇಷ್ಟು ಚಕ್ಕವಾಗಿ ನಮ್ಮ ಗ್ರಾಮದಲ್ಲಿ ಚಿಕ್ಕ ಗ್ರಾಮ ಆದ್ರೂ ಚಕ್ಕವಾಗಿ ಆಗ್ತದೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಆದರೆ ಕೆಲವರೆಲ್ಲ ಮಹನೀಯರೆಲ್ಲ ಅವರ ತನುದಾನ ಹೋದಾಗ ಕೊಟ್ಟು ನಮಗೆ ಭಾರಿ ಸಹಕಾರ ಮಾಡಿದ್ರು. ಊರಿನಲ್ಲಿ ಗ್ರಾಮಸ್ಥರು ಕೂಡ ಭಾರಿ ಸಂತೋಷವಾಗಿ ಬಂದು ಅವರವರು ಏನೇನು ಜವಾಬ್ದಾರಿ ಇರ್ತದೆ ಅದನ್ನೆಲ್ಲ ಮಾಡಿ ಈ ಇಷ್ಟೊಂದು ಕಟ್ಟಡ ದೇವಸ್ಥಾನ ನಿರ್ಮಾಣ ಮಾಡಲು ಅವಕಾಶ ಮಾಡಿ ನಮ್ಗೆ ನಾವು ಅನ್ಕೊಂಡಿರ್ಲಿಲ್ಲ.
ಒಟ್ಟಾರೆಯಾಗಿ ನೀವು ಅನ್ಕೊಂಡಿಗಿಂತ ಚೆನ್ನಾಗಾಗಿದೆ.
ನಾವು ಅನ್ಕೊಂಡಿದ್ದಕ್ಕಂದ್ರೆ ಚೆನ್ನಾಗಾಯಿತು.
ಇಷ್ಟೊಂದು ಆಗಲ್ಲ.
ನಿನ್ನೆ ದಿನಾಂಕ 6/8/2025 ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಇದು ಮಾಡ್ತೀವಿ. 6ನೇ ತಾರೀಕು ಏನಾಯ್ತು ಅಂದ್ರೆ ಬೆಳಗಿನ ಜಾವ 5 ಗಂಟೆಯಿಂದ ಕಾರ್ಯಕ್ರಮಗಳು.
ಕಳಶ ಪೂಜೆ,
ಯಾಕಂದ್ರೆ ಬೇರೆ ಕಡೆ ಅಮ್ಮನವ್ರನ್ನ ಸ್ಥಳಾಂತರ ಮಾಡಿದ್ವಿ.
ಸ್ಥಳಾಂತರ.
ಅಲ್ಲಿ ಬೆಳಿಗ್ಗೆ 6 ಗಂಟೆಗೆಲ್ಲ ಹೋಗಿ ಆಯಮ್ಮನ್ನೆಲ್ಲ ತೆಗೆದು ಧಾನ್ಯದಿಂದ ಆಚೆ ತಗೊಂಬಂದು ದೇವಸ್ಥಾನಕ್ಕೆ ಬಂದು ಅಭಿಷೇಕ ಮಾಡಿ ಇದು ನೀರಿನಲ್ಲಿಟ್ಟಾಗ ವಿಪರೀತ ಮಳೆ ಬಂತು. ಅದಕ್ಕೆ ಮೊದಲು 5ನೇ ತಾರೀಕು ನಾವು ಅಂದ್ಕೊಂಡಿರ್ಲಿಲ್ಲ. ವಿಪರೀತ ನಮ್ಮ 2 ತಿಂಗಳಿಂದ ಮಳೆನೇ ಇಲ್ಲ ನಮಗೆ. ಆದ್ರೆ ನಾವು ಅಮ್ಮನ್ನ ಪ್ರತಿಷ್ಠಾಪನೆ ನಾಳೆ ಮಾಡ್ತೀವಿ ಅಂದಂಗೆ ಎರಡದೇ ಮತ ಆಯಿತು. ನಿನ್ನೆ ಆಯಮ್ಮನ ಎತ್ಕೊಂಬರುವ ಆಯಮ್ಮನ್ನ ಇಲ್ಲಿ ತಗೊಂಬರ್ಬೇಕಾದ್ರೆ ಮಳೆ ಇಲ್ಲ. ತಗೊಂಬಂದು ಇಲ್ಲೆಲ್ಲ ಕಾರ್ಯಕ್ರಮಗಳು ಮಾಡಿದ್ಮೇಲೆ ಈ ಮಳೆ ಆಯಿತು. ಮತ್ತೆ ಸಾಯಂಕಾಲವರೆಗೂ ಮಳೆ ಇಲ್ಲ. ಮತ್ತೆ ಇವತ್ತು ಈ ಇದಕ್ಕೆ ನಿನ್ನೆ ಇವರು ಪೆನಗೊಂಡದಿಂದ ಒಬ್ಬರು ಸ್ವಾಮಿಗಳು ಬಂದಿದ್ರು, ದೇವೇಂದ್ರ ಸ್ವಾಮಿಗಳು. ಅವ್ರದ್ದು ಪೀಠ ಚೆನ್ನಾಗಿದೆ. ಅವ್ರೇನು ಇದು ತಗೊಳ್ಳಿಲ್ಲ, ಬಂದೋದ್ರು. ಅವರು ರಾತ್ರಿ ಎಲ್ಲ ಬಂದು ಇಲ್ಲಿದ್ದು ಕಾರ್ಯಕ್ರಮಗಳು ಬೆಳಿಗ್ಗೆ ಪ್ರಾಣ ಪ್ರತಿಷ್ಠೆ ಮಾಡಿ 6 ಗಂಟೆ ಒಳಗಡೆ ಅವರು ಹೋದರು. ಮತ್ತೆ ಇವರು ದೇವಿಶ್ರೀ ಗುರೂಜಿಗಳು ಬರ್ತೀವಿ ಅಂದಿದ್ರು. ಅವರು 11, 11:30ಗೆ ಹೇಳಿದ ಸಮಯಕ್ಕೆ ಬಂದರು. ಅವರಿಂದನೂ ನಮ್ಗೆ ಸಹಕಾರ ಆಗಿದೆ. ಇನ್ನೊಂದು, ಅವ್ರು ನಮ್ಮ ಗ್ರಾಮದವರೇ, ಬೇರೆ ಎಲ್ಲಿದ್ರು ನಮ್ಮ ಗ್ರಾಮದವರೇ. ಯಾಕೆಂದ್ರೆ ಅವರು ಇವಾಗ ಅರ್ಚಕರು ಅವರೇ,
ನಮಗೆ ಪ್ರಧಾನ ಅರ್ಚಕರು ಅವರೇ, ವೇದಾಂತ ಸ್ವಾಮಿ.
ಅವರು ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಇನ್ನು ಮುಂದೆ 48 ದಿವಸಗಳು ಏನು ಕಾರ್ಯಕ್ರಮಗಳಿದೆ ಅದೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಮಾಡಿಕೊಂಡು ಗ್ರಾಮ ದೇವತಾನ ಭಾರಿ ನಿಷ್ಠೆಯಿಂದ ಪೂಜೆ ಮಾಡ್ತೀವಿ. ಇನ್ನೊಂದೇನೆಂದರೆ 48 ದಿವಸ ಆದಮೇಲೆ ಊರಹಬ್ಬ ಮಾಡೋದಕ್ಕೆ ಕೂಡ ಎಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ವಿ. ಅದನ್ನು ನೆರವೇರಿಸ್ತಾಳೆ ಈ ಥರ ಎಲ್ಲ ಮಾಡಿ ಚಿಕ್ಕ ಗ್ರಾಮ ಆದ್ರೂ ಚಕ್ಕವಾಗಿ ಕಟ್ಕೊಂಡಿದ್ವಿ. ಆಯಮ್ಮನ ಮಹಿಮೆನೂ ಭಾರಿ ದೊಡ್ಡದಾಗೇ ಇದೆ ನಮ್ಮೂರಿಗೆ. ಯಾರಿಗೇನು ಇದಾಗ್ತಾ ಇಲ್ಲ. ಈಗೆಲ್ಲ
ಭಕ್ತರಿಗೆ ದೇವಾಲಯದ ಬಗ್ಗೆ ಮಹಿಮೆ ಬಗ್ಗೆ
ಇಲ್ಲ, ನಾವೇನ್ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ ಆಯಮ್ಮನೇನು ಯಾರಿಗೂ ಬಂದು ಹೇಳೋದಿಲ್ಲ.
ಎಲ್ಲ ನೆರವೇರಿಸ್ತಾರೆ.
ಆದ್ರೆ ಆಯಮ್ಮನ ಅದನ್ನ ನಾವೇನ್ ಅಂದ್ಕೊಂಡಿರ್ತೀವೋ ಅದನ್ನ ಒಂದ್ ದಿವಸ ಹಿಂದೆ ಮುಂದೆ ಆಯಮ್ಮ ನೆರವೇರಿಸಿರ್ತಾರೆ. ನನಗೆ ಇಂಥದ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ, ನನ್ ಕಷ್ಟ ಇದೆ ಅಂದ ಕಷ್ಟ ಇದೆ ಅಂದಾಗ ಆಯಮ್ಮನು ಆಶೀರ್ವಾದ ಮಾಡಿದ್ದಾರೆ.
ಬಂದು ಕೋರಿಕೆ ಕೇಳಿದವರಿಗೆಲ್ಲ ನೆರವೇರಿಸಿದೆ.
ಯಾವುದೇ ಆಗ್ಲಿ.
ಹಂಗೆ ಹಂಗೆ ಅಣ್ಣ.
ಮೊದಲನೇದಾಗಿ ಹೇಳ್ಬೇಕಾಯ್ತು, ಕ್ಷಮೆ ಕೇಳ್ತಾ ಇದ್ದೀನಿ, ಹೇಳಲಿಲ್ಲ.
ಧನ್ಯವಾದಗಳು.
ಆದ್ರೂ ನಾವು ತಿಳಿಸಿದೋ ತಿಳಿಸ್ಲಿಲ್ಲ ನಿಮ್ಗೆ ನಮ್ಮ ವರ್ತಮಾನ ಬಂದಿದೆ. ಅದಕ್ಕೆ ನೀವು ಬಹಳ ಇದರಿಂದ ಸಂತೋಷದಿಂದ ಬಂದು ನಮ್ಮ ಗ್ರಾಮ ನೀವು ಯಾರು ನೋಡಿರಲ್ಲ ನಿಚ್ಚನಗುಂಟೆ ಅಂತ. ಇನ್ನ ಊರಲ್ಲಿ ಹೋಗ್ಬಿಟ್ರೆ ನಮ್ದೆಲ್ಲ 50 ಕುಟುಂಬನೇ ಇರೋದು, ಜಾಸ್ತಿ ಏನಿಲ್ಲ. ಅಂತದ್ದು ಚಿಕ್ಕ ಗ್ರಾಮ ಆದ್ರೂ ನೀವು ಇಷ್ಟು ಸಂತೋಷವಾಗಿ ಬಂದಿರೋದಕ್ಕೆ ನಿಮ್ಗೆಲ್ಲ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನಮಸ್ಕಾರ.